ನಮಸ್ಕಾರ ಸ್ನೇಹಿತರೆ, VAP Kannada quiz YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಮೊದಲನೇ ಪ್ರಶ್ನೆ, ಯಾವ ತರಕಾರಿಯನ್ನು ಹೆಚ್ಚಾಗಿ ತಿನ್ನುವುದರಿಂದ ಮೂಳೆಗಳು ದುರ್ಬಲಗೊಳ್ಳುತ್ತವೆ? Option A tomato, option B ಈರುಳ್ಳಿ, ಆಪ್ಷನ್ ಸಿ ಬದನೆಕಾಯಿ, ಆಪ್ಷನ್ ಡಿ ಆಲೂಗಡ್ಡೆ. ಸರಿಯಾದ ಉತ್ತರ ಆಪ್ಷನ್ ಡಿ ಆಲೂಗಡ್ಡೆ. ಎರಡನೇ ಪ್ರಶ್ನೆ, ಪ್ರಸಿದ್ಧ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಯಾವ ಜಿಲ್ಲೆಯಲ್ಲಿದೆ? Option A Kolar, option B Hassan, option C Kodagu, option D Mysuru. ಸರಿಯಾದ ಉತ್ತರ ಆಪ್ಷನ್ ಬಿ ಹಾಸನ. ಮೂರನೇ ಪ್ರಶ್ನೆ, ಮನುಷ್ಯನ ದೇಹದಲ್ಲಿ ಎಷ್ಟು ಲೀಟರ್ ರಕ್ತ ಇರುತ್ತದೆ? Option A 10 litre, option B 5 litre, option C 11 litre, option D 17 litre. ಸರಿಯಾದ ಉತ್ತರ ಆಪ್ಷನ್ ಬಿ 5 ಲೀಟರ್. ನಾಲ್ಕನೇ ಪ್ರಶ್ನೆ, ಕೊತ್ತಂಬರಿ ಬೀಜದ ಬಳಕೆಯ ಮುಖ್ಯ ಲಾಭ ಏನು? ಆಪ್ಷನ್ ಎ ಪಿತ್ತ, ಆಪ್ಷನ್ ಬಿ ಹೊಟ್ಟೆ ನೋವು, ಆಪ್ಷನ್ ಸಿ ಅಜೀರ್ಣ, ಆಪ್ಷನ್ ಡಿ ತಲೆನೋವು. ಸರಿಯಾದ ಉತ್ತರ ಆಪ್ಷನ್ ಸಿ ಅಜೀರ್ಣ. ಐದನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಅತಿ ದೊಡ್ಡ ಅಂಗ ಯಾವುದು? ಆಪ್ಷನ್ ಎ ಮೂಳೆ, ಆಪ್ಷನ್ ಬಿ ಚರ್ಮ, ಆಪ್ಷನ್ ಸಿ ಕರಳು, ಆಪ್ಷನ್ ಡಿ ಹೃದಯ. ಸರಿಯಾದ ಉತ್ತರ ಆಪ್ಷನ್ ಬಿ ಚರ್ಮ. ಆರನೇ ಪ್ರಶ್ನೆ, ಒಲಿಂಪಿಕ್ ಆಟವನ್ನು ಮೊದಲು ಪ್ರಾರಂಭಿಸಿದವರು ಯಾರು? ಆಪ್ಷನ್ ಎ ಗ್ರೀಕರು, ಆಪ್ಷನ್ ಬಿ ಡಚ್ಚರು, ಆಪ್ಷನ್ ಸಿ ಬ್ರಿಟಿಷರು, ಆಪ್ಷನ್ ಡಿ ಮೊಘಲರು. ಸರಿಯಾದ ಉತ್ತರ ಆಪ್ಷನ್ ಎ ಗ್ರೀಕರು. ಏಳನೇ ಪ್ರಶ್ನೆ, ಅತ್ಯಂತ ವೇಗವಾಗಿ ಹಾರುವ ಪಕ್ಷಿ ಯಾವುದು? ಆಪ್ಷನ್ ಎ ಹದ್ದು, ಆಪ್ಷನ್ ಬಿ ಪಾಲನ್, ಆಪ್ಷನ್ ಸಿ ಕಾಗೆ, ಆಪ್ಷನ್ ಡಿ ಕೋಗಿಲೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲನ. ಎಂಟನೇ ಪ್ರಶ್ನೆ, ತಂಬಾಕನ್ನು ನಿಷೇಧಿಸಿದ ಮೊದಲ ದೇಶ ಯಾವುದು? Option A Bharat, option B America, option C Japan, option D Bhutan.
ಸರಿಯಾದ ಉತ್ತರ ಆಪ್ಷನ್ ಡಿ ಭೂತಾನ್. ಒಂಬತ್ತನೇ ಪ್ರಶ್ನೆ, ಹಾಲು ಕುಡಿದ ನಂತರ ಯಾವ ಪದಾರ್ಥ ತಿಂದರೆ ಮನುಷ್ಯ ಸಾಯಬಹುದು? Option A apple, option B orange, option C ಮೀನು, ಆಪ್ಷನ್ ಡಿ ಪಪ್ಪಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮೀನು. 10ನೇ ಪ್ರಶ್ನೆ, ಅಲೆಕ್ಸಾಂಡರ್ನೊಂದಿಗೆ ಯುದ್ಧ ಮಾಡಿದ ಭಾರತದ ಮೊದಲ ರಾಜ ಯಾರು? Option A Porus, option B Ambi, option C Chandragupta, option D Vikramaditya. ಸರಿಯಾದ ಉತ್ತರ ಆಪ್ಷನ್ ಎ ಪೋರಸ್. 11ನೇ ಪ್ರಶ್ನೆ, ರಕ್ತ ಹೆಪ್ಪುಗಟ್ಟುವುದನ್ನು ತಡೆಯಲು ಯಾವುದನ್ನು ತಿನ್ನಬೇಕು? ಆಪ್ಷನ್ ಎ ಬದನೆಕಾಯಿ, ಆಪ್ಷನ್ ಬಿ ಬೆಂಡೆಕಾಯಿ, ಆಪ್ಷನ್ ಸಿ ನುಗ್ಗೆಕಾಯಿ, ಆಪ್ಷನ್ ಡಿ ಸೌತೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಬದನೆಕಾಯಿ. 12ನೇ ಪ್ರಶ್ನೆ, ರಾತ್ರಿಯ ವೇಳೆ ಯಾವ ಮರದ ಕೆಳಗೆ ಮಲಗಿದರೆ ತೊಂದರೆಯಾಗುತ್ತದೆ? ಆಪ್ಷನ್ ಎ ನುಗ್ಗೆ ಮರ, ಆಪ್ಷನ್ ಬಿ ಆಲದ ಮರ, ಆಪ್ಷನ್ ಸಿ ಹಲಸಿನ ಮರ, ಆಪ್ಷನ್ ಡಿ ಬೇವಿನ ಮರ. ಸರಿಯಾದ ಉತ್ತರ ಆಪ್ಷನ್ ಬಿ ಆಲದ ಮರ. 13ನೇ ಪ್ರಶ್ನೆ, ಮನುಷ್ಯನ ಮೆದುಳು ಎಷ್ಟು ಗ್ರಾಂ ಇರುತ್ತದೆ? Option A 1500 gram, option B 1350 gram, option C 1400 gram, option D 1800 gram. ಸರಿಯಾದ ಉತ್ತರ ಆಪ್ಷನ್ ಬಿ 1350 ಗ್ರಾಂ. 14ನೇ ಪ್ರಶ್ನೆ, ಯಾವ ಪ್ರಾಣಿಗೆ ಸಿಹಿಯಾದ ರುಚಿ ತಿಳಿಯುವುದಿಲ್ಲ? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ಬೆಕ್ಕು, ಆಪ್ಷನ್ ಡಿ ಮೊಸಳೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಕ್ಕು. 15ನೇ ಪ್ರಶ್ನೆ, ಪ್ರತಿದಿನ ವೀರ್ಯ ಹೊರ ಹಾಕುವುದರಿಂದ ಏನು ಉಪಯೋಗ? ಆಪ್ಷನ್ ಎ ಒಳ್ಳೆಯ ನಿದ್ರೆ, ಆಪ್ಷನ್ ಬಿ ಕ್ಯಾನ್ಸರ್ ವಿರೋಧಿ, ಆಪ್ಷನ್ ಸಿ ಸಂತಾನೋತ್ಪತ್ತಿ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. 16ನೇ ಪ್ರಶ್ನೆ, ಮಾಂಸ ತಿಂದ ನಂತರ ಏನನ್ನು ಕುಡಿಯಬಾರದು? Option A tea, option B ಹಾಲು, option C alcohol, option D coffee.
ಸರಿಯಾದ ಉತ್ತರ ಆಪ್ಷನ್ ಬಿ ಹಾಲು. 17ನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ನೃತ್ಯ ಯಾವುದು? ಆಪ್ಷನ್ ಎ ವೀರಗಾಸೆ, ಆಪ್ಷನ್ ಬಿ ಕೂಚಿಪುಡಿ, ಆಪ್ಷನ್ ಸಿ ಕಥಕಳಿ, ಆಪ್ಷನ್ ಡಿ ಭರತನಾಟ್ಯ. ಸರಿಯಾದ ಉತ್ತರ ಆಪ್ಷನ್ ಸಿ ಕಥಕಳಿ. 18ನೇ ಪ್ರಶ್ನೆ, ಭೂಮಿಯ ಮೇಲೆ ಇರುವ ಅತ್ಯಂತ ಗಟ್ಟಿ ವಸ್ತು ಯಾವುದು? ಆಪ್ಷನ್ ಎ ಕಬ್ಬಿಣ, ಆಪ್ಷನ್ ಬಿ ವಜ್ರ, ಆಪ್ಷನ್ ಸಿ ತಾಮ್ರ, ಆಪ್ಷನ್ ಡಿ ಚಿನ್ನ. ಸರಿಯಾದ ಉತ್ತರ ಆಪ್ಷನ್ ಬಿ ವಜ್ರ. 19ನೆಯ ಪ್ರಶ್ನೆ, ಹಾವುಗಳ ರಕ್ತವನ್ನು ಯಾವ ದೇಶದಲ್ಲಿ ಕುಡಿಯುತ್ತಾರೆ? Option A Russia, option B America, option C Britain, option D Indonesia. ಸರಿಯಾದ ಉತ್ತರ ಆಪ್ಷನ್ ಡಿ ಇಂಡೋನೇಷ್ಯಾ. 20ನೇ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಹೆಚ್ಚು ಅರಣ್ಯ ಪ್ರದೇಶವಿದೆ? Option A Uttara Kannada, option B Kolar, option C Tumakuru, option D Vijayapura. ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಕನ್ನಡ. ಹಾಗಾದರೆ ಸ್ನೇಹಿತರೆ, ತಾಜ್ ಮಹಲ್ ಯಾವ ಜಿಲ್ಲೆಯಲ್ಲಿದೆ? ಈ ಪ್ರಶ್ನೆಗೆ ಕೆಳಕಂಡಂತೆ ಉತ್ತರಗಳನ್ನು ನೀಡಲಾಗಿದೆ. ಇದರಲ್ಲಿ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.